Mysuru Dasara ದ ಜಂಬೂ ಸವಾರಿಯಲ್ಲಿ ಜಾನಪದ ಕಲಾ ತಂಡಗಳು ಮತ್ತು ಸ್ತಬ್ಧ ಚಿತ್ರಗಳು ಎಲ್ಲವೂ ಕೂಡ ಈಗಾಗಲೇ ಮೆರವಣಿಗೆಯಲ್ಲಿ ಸಾಗುತ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಂಬೂ ಸವಾರಿಗೆ ಅಂದರೆ ಪುಷ್ಪಾರ್ಚನೆ ಕೂಡ ನಿಗದಿಯಾಗಿದೆ. ಇನ್ನೊಂದು ಗಂಟೆ ಕೆಲವೇ ಕ್ಷಣಗಳಲ್ಲಿ ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಚಾಲನೆ ಸಿಗುತ್ತೆ. ಅಭಿಮನ್ಯುವಿಗೆ ಚಿನ್ನದ ಅಂಬಾರಿಯನ್ನು ಕಟ್ಟುವ ಕಾರ್ಯ ಕೂಡ ಈಗಾಗಲೇ ನಡೀತಾ ಇದೆ. ಚಿನ್ನದ ಅಂಬಾರಿಯಲ್ಲಿ ನಾಡದೇವತೆ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯನ್ನು ತಂದು ಇರಿಸಲಾಗುತ್ತೆ. ಇವತ್ತು ಬೆಳಗ್ಗೆ ನಾಡದೇವತೆ ಚಾಮುಂಡೇಶ್ವರಿ ಉತ್ಸವ ಚಾಮುಂಡಿ ಬೆಟ್ಟದಿಂದ ಅರಮನೆಗೆ ಬಂತು. ಅದಾದ ನಂತರ ಉತ್ತರ ಪೂಜೆಗಳೆಲ್ಲವೂ ಕೂಡ ನೆರವೇರಿತು. ಶಾಸ್ತ್ರೋಕ್ತವಾಗಿ ಮೈಸೂರು ಅರಮನೆಯ ಪುರೋಹಿತರಿಂದ ಉತ್ತರ ಪೂಜೆಗಳನ್ನು ಮಾಡಿಸಲಾಗುತ್ತೆ. ಆ ಉತ್ತರ ಪೂಜೆ ಎಲ್ಲವೂ ಆದ ನಂತರ ಈಗ ಆ ಚಿನ್ನದ ಅಂಬಾರಿಗೆ ಸಿಂಗಾರವನ್ನು ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಈ ಸರ್ತಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸರ್ತಿ ಹೂವಿನ ಅಲಂಕಾರ. ಅದರಲ್ಲೂ ಹಳದಿ ಮತ್ತು ಕೆಂಪು ನಮ್ಮ ಬಾ ನಮ್ಮ ಕನ್ನಡ ಬಾವುಟದ ಬಣ್ಣ ಬಹಳ ಅದ್ಭುತವಾಗಿ ಎದ್ದು ಕಾಣುತ್ತೆ, ಹೈಲೈಟ್ ಆಗ್ತಾ ಇದೆ.
ಕಾಂಬಿನೇಷನ್.
ಆಮೇಲೆ ಈ ಹೂವುಗಳನ್ನು ತರಿಸ್ತಕ್ಕಂಥ ವಿಚಾರ ಬಗ್ಗೆ ನಾನು ಹೇಳ್ತಾ ಇದ್ದೆ.
ಹ್ಮ್
ವಿಶೇಷವಾಗಿ ಇಂತಿಂಥ ಊರುಗಳಿಂದ ಇಂತಿಂಥ ಹೂಗಳೇ ಬರಬೇಕು ಅಂತ.
ಹ್ಮ್ ಖಂಡಿತ
ತಮಿಳ್ನಾಡಿನಿಂದ ತುಂಬ ಸಪ್ಲೈ ಆಗುತ್ತೆ, ಊಟಿಯಿಂದ ತುಂಬ ಸಪ್ಲೈ ಆಗುತ್ತೆ ಆ ಹೂವುಗಳನ್ನು. ಆಮೇಲೆ ಈ ಹೂವಿನ ಅಲಂಕಾರದ ಒಂದು ಬ್ಲೂ ಪ್ರಿಂಟ್ ಈಗ ಮೂರು ದಿವಸದ ಹಿಂದೆನೇ ರೆಡಿಯಾಗಿರುತ್ತೆ.
ಖಂಡಿತ ಖಂಡಿತ ಬ್ಲೂ ಪ್ರಿಂಟ್ ಮಾಡಿರ್ತಾರೆ, ಡಿಸೈನ್ ಡಿಸೈನ್ ಹೌದು
ಈ ಸರ್ತಿ ಹೇಗಿರಬೇಕು ಅಲಂಕಾರ. ಹ್ಞೂ ಆಮೇಲೆ ನಿಮಗೆ ನಾಡದೇವತೆಯ ದರ್ಶನವೂ ಆಗಬೇಕು, ಬರೀ ಹೂವಿಂದ ಮುಚ್ಚಿಬಿಟ್ರಾಗಲ್ಲ, ದರ್ಶನನೂ ತುಂಬ ಚೆನ್ನಾಗಾಗಬೇಕು, ಆ ಹೂವಿನ ಅಲಂಕಾರ ಚೆನ್ನಾಗಾಗಬೇಕು.
ಹೌದು
ಆ ರೀತಿನಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು ಈ ಅಂಬಾರಿಯನ್ನು ಕಟ್ಟುವ ಪ್ರಕ್ರಿಯೆಯ ಮೇಲ್ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ಹಿಂದೆ ಎಲ್ಲ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ನಿಂತ್ಕೊಂಡು ಮಾಡಿಸ್ತಾ ಇದ್ರು. ಅಲ್ಲಿ ನಾಲ್ಕು ಕಾಲುಗಳು ಬರ್ತವಲ್ಲ, ಅಂಬಾರಿಯ ನಾಲ್ಕು ಕಾಲುಗಳು, ಅದು ಬ್ಯಾಲೆನ್ಸ್ಡಾಗಿ ಕೂತ್ಕೋಬೇಕು ನಿಮಗಲ್ಲಿ ಬೆನ್ನಿನ ಮೇಲೆ.
ಹ್ಮ್ ಬೆನ್ನಿನ ಮೇಲೆ. ಹೌದು
ಆ ರೀತಿನಲ್ಲಿ ಅವರು ಕಟ್ಟಿರ್ತಾರೆ. ಕಟ್ಟಬೇಕು, ಆ ಅದಕ್ಕೆ ಅಂತಲೇ ಮೀಸಲಾದ ಜನ ಇದ್ದಾರೆ. ಅವರೇ ಬಂದು ಅದನ್ನು ಕಟ್ಟಿ ಅವರು ಗ್ರೀನ್ ಸಿಗ್ನಲ್ ಕೊಡುವ ತನಕ ಅಂಬಾರಿ ಮುಂದಕ್ಕೆ ಹೋಗಲ್ಲ. ಅದಾದ ನಂತರ ಅಂಬಾರಿಯನ್ನು ತಂದು ಪುಷ್ಪಾರ್ಚನೆಯನ್ನು ಮಾಡ್ತಾರೆ. ಅದು ಅದರ ಪಾಡ್ಗದು ನಡ್ಕೊಂಡು ಹೋಗುತ್ತೆ. ಪ್ರತಿ ವರ್ಷ ಇದು ಆರನೇ ಬಾರಿ ಅರ್ಧ ಅಂಬಾರಿ ಹೊರ್ತಾ ಇರೋದು ಅಭಿಮನ್ಯು.
ಹೌದು, ಆರನೇ ಬಾರಿ ಆರನೇ ಬಾರಿ
ಮತ್ತು ಕೊನೆ ಬಾರಿ ಅಂತ ಕೂಡ ಅಂತ ಇದ್ದಾರೆ, ಗೊತ್ತಿಲ್ಲ ನಲ್ಲ, ಯಾಕೆಂದರೆ ಐವತ್ತೊಂಬತ್ತು ವರ್ಷ ಅಭಿಮನ್ಯುಗೀಗ.
ನೆಕ್ಸ್ಟ್ ಅರವತ್ತರ ತನಕ ಬರ್ಬೋದು, ಸಮಸ್ಯೆ ಇಲ್ಲ.
ಹ್ಞೂ ಅರವತ್ತಕ್ಕೆ ರಿಟೈರ್ಮೆಂಟ್ ಅಂತಾರೆ.
ಅರವತ್ತಾದ್ಮೇಲೆ ಕಷ್ಟ. ಹೌದು ಹೌದು ಹೌದು.
ಸೊ ನೋಡೋಣ, ಅದ್ರ ಬಗ್ಗೆ ತೀರ್ಮಾನ ಎಲ್ಲ ಆಮೇಲೆ ತಗೋತಾರೆ.
ದೈಹಿಕವಾಗಿ ಅದರ ಸಾಮರ್ಥ್ಯ ನೋಡ್ಕೊಂಡು ಡಿಸೈಡ್ ಮಾಡಿ.
ಬಟ್ ಒಂದು ಸರ್, ನನಗೆ ಒಂದು ಪ್ರಶ್ನೆ ಬಂದಿದ್ದು, ಈಗ ನಾಲ್ಕು ಎಷ್ಟು ಗಂಟೆಗೆ ಸರ್ ಪುಷ್ಪಾರ್ಚನೆ? ನಾಲ್ಕು ನಲವತ್ತಾರು, ಅಂದರೆ ಈಗ ನಾಲ್ಕು ಗಂಟೆ.
ನಾಲ್ಕು ನಲ್ವತ್ತು
ಈಗ ಟೂ ಅರ್ಲಿ ಆಯ್ತಾ ಅಂತ ಇದನ್ನು ಕಟ್ಟಿದ್ದು.
ಖಂಡಿತವಾಗ್ಲೂ ಟೂ ಅರ್ಲಿ ಆಯಿತು.
ಹ್ಞೂ
ಇನ್ನೂ ಹೆಚ್ಚು ಕಮ್ಮಿ ನಲವತ್ತೈದು ನಿಮಿಷ ಅಂಬಾರಿ ಹೊತ್ಕೊಂಡು ಅಭಿಮನ್ಯು ನಿಂತ್ಕೊಳ್ಬೇಕಾಗುತ್ತೆ.
ಅದು ಹೊತ್ಕೊಂಡು ನಿಂತ್ಕೋಬೇಕದು ಪಾಪ. ಹ್ಞೂ
ಅವನಿಗೂ ಒಂದು ಸ್ವಲ್ಪ ದೈಹಿಕವಾಗಿ ಆಯಾಸ ಆಗುತ್ತೆ.
ಹೌದು,
ಅದರಿಂದ ಒಂದು ಸ್ವಲ್ಪ ಇನ್ನು ಕಾಲು ಗಂಟೆ ಇಪ್ಪತ್ತು ನಿಮಿಷ ತಡವಾಗಿ ಕಟ್ಟಿದ್ರೆ ಬಹುಶಃ ಅವನಿಗೂ ಕೂಡ ಇನ್ನೂ ಸ್ವಲ್ಪ ಆಗಿದ್ದಿದ್ರು ಕೂಡ ಆಶೆ, ಆ ಎನರ್ಜಿ ಅವನಿಗೆ ಇನ್ನೂ ಸಿಕ್ತಿತ್ತು ಮುಂದಕ್ಕೆ ಹೋಗ್ಲಿಕ್ಕೆ.
ನಾಲ್ಕು ಮೂವತ್ತರಂಗೆ ಫೈನಲ್ ಆಗಿದ್ದಿದ್ರು ಸರಿ ಸಿಕ್ತಿತ್ತು ಮುಂದಕ್ಕೆ ಹೋಗೋದಕ್ಕೆ ಅಂತ.
ಹೌದು,
ಬಟ್ ಸ್ವಲ್ಪ ಅರ್ಲಿಯರ್ ಆಗಿ ಈ ಸರ್ತಿ ಎಲ್ಲನೂ ಕಟ್ಟಿದ್ದಾರೆ ಅಂತ.
ಕಳೆದಿದ್ದಾರೆ. ಹೌದು,
ನೀವು ನಾಲ್ಕು ನಲವತ್ತಾರಕ್ಕೆ ಪುಷ್ಪಾರ್ಚನೆ ಮಾಡಿದ್ರು ಇನ್ನೂ ಫಾರ್ಟಿ ಫೈವ್ ಮಿನಿಟ್ಸ್ ಇದೆ.
ನೋಡಿ ಎಕ್ಸಾಕ್ಟ್ಲಿ ಫೋರ್ ಓ ಕ್ಲಾಕ್.
ಹಾಂ, ಫೋರ್ಟಿ ಫೈವ್
ಹಾಂ,
ಇಲ್ಲ, ಅರ್ಧ ಗಂಟೆ
ಮಿನಿಟ್ಸ್ ಇದೆ
ಇನ್ನು ಮತ್ತೆ ಅರ್ಧ ಗಂಟೆ ಹೆಚ್ಚುವರಿ ಹೊರಬೇಕೀಗ.
ಹೆಚ್ಚುವರಿ ತೂಕ ಬರುವಂಥ ಸ್ಥಿತಿ ಬಂತೀಗ.
ಹೊರಬೇಕಾಗತ್ತೆ.
ಇರಲಿ, ಅದಕ್ಕೆಲ್ಲ ಥರ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ, ಆಯಿತಾ ಎಂತ.
<laughs> ಇದೆ, ಆಗಿದೆ ಆಗಿದೆ ಆಗಿದೆ, ತಾಲೀಮಾಗಿದೆ ಚೆನ್ನಾಗಿ.
ಆಮೇಲೆ ಮಾವುತರಿಗೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಐಡಿಯಾ ಇರುತ್ತೆ.
ಖಂಡಿತ ಖಂಡಿತ. ಕಾವಾಡಿಗರು, ಮಾವುತರು, ಹಾಂ,
ಎಲ್ಲರಿಂತ ಕಾವಾಡಿಗರಿಗೆ ಮಾವುತರಿಗೆ ಹೆಂಗೆ ಏನು ಆನೆಯ ತಾಕತ್ತೇನು, ಎಷ್ಟು ಹೊರಬಲ್ಲದು, ಎಷ್ಟು ಹೊತ್ತು ತನಕ ಹೊರಬಲ್ಲದು ಎಲ್ಲರೂ.
ತಾಕತ್ತೇನು, ಹೌದು. ಪಶು ವೈದ್ಯಾಧಿಕಾರಿಗಳು, ಹೌದು, ನಿರ್ಣಾಯಕ ಪಾತ್ರ ಪಾಪ ಅರಣ್ಯ ಇಲಾಖೆ ಅಧಿಕಾರಿಗಳು
ಆಮೇಲೆ ಪಶುವೈದ್ಯಾಧಿಕಾರಿಗಳಿರ್ತಾರೆ, ಅರಣ್ಯ ಇಲಾಖೆಯವರು ಇರ್ತಾರೆ. ಫೈನ್, ನಾವು ಇಲ್ಲಿ ಹೇಳೋದಕ್ಕಿಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಹಾಗಾಗಿ ಈಗ ಎಲ್ಲ ಒಂದು ಅಂತಿಮ ಘಟ್ಟಕ್ಕೆ ಬರ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ನಿಮ್ಗೆ ಅರಮನೆ ಒಳಗಿರ್ತಕ್ಕಂಥ ಎಲ್ಲ ಐವತ್ತೆಂಟು ಸ್ತಬ್ಧ ಚಿತ್ರಗಳು, ನೂರೈವತ್ತು ಜಾನಪದ ಕಲಾ ತಂಡಗಳು ಎಲ್ಲ ಹೊರಡಬೇಕಲ್ಲ, ಎಲ್ಲ ಹೊರಡಬೇಕು, ಜಾಗ ಖಾಲಿ ಆಗಬೇಕು.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಅಭಿಮನ್ಯುಗೆ ಜಾಗ,
ಅವೆಲ್ಲ ಹೌದು. ಅವ್ನು ಬಲರಾಮ ದ್ವಾರವನ್ನು ದಾಟಬೇಕು, ದಾಟಿದ ಮೇಲಿದೆ ಸಿಗ್ನಲ್ ಸಿಗೋದು.
ಬಲರಾಮ ದ್ವಾರ ದಾಟಬೇಕು ಎಲ್ಲವೂ ಕೂಡ. ನೋಡಿ, ಸಾಮಾನ್ಯ ಜಂಬೂ ಸವಾರಿಯ ದಿನ ಮೈಸೂರಿನಲ್ಲಿ ಮಳೆ ಬೀಳ್ತಕ್ಕಂಥದ್ದು ಪ್ರತೀತಿ, ಅದು ಬಿದ್ದರೇನೆ ಶುಭ ಅಂತಕ್ಕಂಥ ಲೆಕ್ಕಾಚಾರ. ಇವತ್ತು ಆ್ಯಕ್ಚುಲಿ ಎರಡು ಸರ್ತಿ, ಆಗಲೇ ಆರಂಭದಲ್ಲೇ ಒಂದು ಸರ್ತಿ ಜೋರು ಮಳೆ ಆಯಿತು, ಈಗ ಮತ್ತೆ ತುಂತುರು ಮಳೆ ಆಗ್ತಾ ಇದೆ ಅಂತಂದ್ಬಿಟ್ಟು
ಹ್ಞೂ ತುಂತುರು ಮಳೆ
ಶುಭ ಸಂಕೇತ.
ಶುಭ ಸಂಕೇತ.
ಶುಭ ಸಂಕೇತ. ಮತ್ತೆ ಮಳೆ ಅಂತಂದ್ರೆ ಸಮೃದ್ಧಿಯ ಸಂಕೇತ.
ಹೌದು, ತಂಪಾದ ವಾತಾವರಣ ಇದೆ, ತಂಪಾದ ವಾತಾವರಣ ಇವತ್ತು.
ಹಾಗಾಗಿ ಈ ಸರ್ತಿ ಒಳ್ಳೆ ಮಳೆ ಆಗಿದೆ. ಮೇ ತಿಂಗಳಲ್ಲೇ ಕೆ ಆರ್ ಎಸ್ ಡ್ಯಾಮ್ ತುಂಬಿದೆ, ಆಯಿತಾ.
ಹೌದು ಹೌದು
ರೈತರು ತುಂಬ ಖುಷಿಯಾಗಿದ್ದಾರೆ. ತಮಿಳುನಾಡು ಕೊಡಬೇಕಾದ ನೀರಿನ ಪಾಲನ್ನು ಕೊಟ್ಬಿಟ್ಟಿದ್ದೀವಿ. ಎಲ್ಲ ಥರದಲ್ಲೂ ಒಳ್ಳೇದೇನೆ. ಹಾಗಾಗಿ ಈ ಸರ್ತಿ ದಸರಾ ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂತಹ ದಸರಾ. ನಾವೀಗ ಅದನ್ನು ಈ ಸರ್ತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಳಕು ಹಾಕಬಹುದು. ಸೊ ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥದ್ದೇ ಮೂಲ ಆಶಯ. ಎಲ್ಲ ಧರ್ಮದವರಿಗೂ ಎಲ್ಲರಿಗೂ ಎಲ್ಲರನ್ನೂ ಒಳಗೊಂಡಂತೆ ಮಾಡ್ತಕ್ಕಂಥದ್ದೇ ದಸರಾ ಆಗಿರೋದ್ರಿಂದ ನಾಡ ಹಬ್ಬ ಅಂತ ಕರಿತೀವಿ. ಆ ನಾಡ ಹಬ್ಬ ಎಲ್ಲರಿಗೂ ಒಳಿತು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಕ್ಕಂಥ ಆಶಯ, ಮೂಲ ಆಶಯ ದಸರಾದು. ಅದೊಂದಾದರೆ ಸಾಕು ಎಲ್ಲರಿಗೂ ಕೂಡ, ಹ್ಞೂ ಎಲ್ಲ ಆಗುತ್ತೆ ಅಂತನ್ಬಿಟ್ಟು.
ಹೌದು, ನಿರ್ವಿಘ್ನವೂ ಎಲ್ಲವೂ ಮುಕ್ತಾಯ ಆಗುತ್ತೆ ನೀವು ಹೌದು.
ಮತ್ತು ಇದೊಂದು ನಮ್ಮ ಹೆಮ್ಮೆಯ ಪ್ರತೀಕ. ನಿಮಗೆ ನಾನು ಹೇಳ್ತೀನಿ, ನಾನು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾಗ ಉತ್ತರ ಭಾರತದ ಕೆಲವು ಚಾನಲ್ಗಳಲ್ಲಿ ಇವತ್ತು ಬೇರೆ ಏನೂ ತೋರಿಸಲ್ಲ, ಜಂಬೂ ಸವಾರಿ ಮತ್ತು ಆನೆ, ಅವ್ರಿಗೆ ಅದೇ ಬೇಕಾಗಿರ್ತಕ್ಕಂಥದ್ದು ಆನೆಗಳು.
ಹ್ಞೂ ಹೌದು, ಜಂಬೂ ಸವಾರಿದನ್ನೇ ಆನೆ. ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಅಲ್ಲೆಲ್ಲ ಇವತ್ತು ಮೈಸೂರನ್ನು ನೋಡ್ತಾ ಇರ್ತಾರೆ ಜನ, ಎಲ್ಲ ಕಡೆನಲ್ಲೂ ಕೂಡ ಮೈಸೂರು
ನ್ಯಾಷನಲ್ ಮೀಡಿಯಾಗಳಲ್ಲೆಲ್ಲ ಅದೇ ಇದು ಮಾಡ್ತಾರೆ. ಹೌದು,
ಉತ್ತರ ಭಾರತ ಕಡೆ ಆನೆಗಳ ಸಂಖ್ಯೆ ಎಲ್ಲೂ ಇಲ್ಲಲ್ಲ, ಅದೊಂದು.
ಕಡಿಮೆ, ತುಂಬ ಕಡಿಮೆ.
ಅದು ನಮ್ಮ ತಮಿಳುನಾಡು, ಕರ್ನಾಟಕ,
ಅಲ್ಲ, ಇಡೀ ಭಾರತದಲ್ಲಿ ಇಷ್ಟೊಂದು ಆನೆಗಳನ್ನ ಬಳಸ್ಕೊಂಡು ಒಂದು ಜಂಬೂ ಸವಾರಿ ಏನೋ ನಡೀತದೆ, ನಮ್ಮ ಮೈಸೂರು ಜಂಬೂ ಸವಾರಿ ಮಾತ್ರ ಇಷ್ಟೊಂದು.
ಹ್ಮ್ ಖಂಡಿತ ಖಂಡಿತ.
ನಮ್ಮ ಈ ಮೂರು ರಾಜ್ಯಗಳಲ್ಲಿ ಮಾತ್ರ ಅದು ಆನೆಗಳು ವಿಶೇಷವಾಗಿ ಮಾನ್ಯತೆ ಇರುವಂಥದ್ದು,
ಹಾಂ ಹೌದು, ಕೇರಳ, ನಮ್ಮ ಕರ್ನಾಟಕ,
ಕೇರಳ, ಕರ್ನಾಟಕ, ತಮಿಳುನಾಡು.
ಬಳಸ್ಕೊಳ್ಳುವಂಥದ್ದು. ಜೊತೆಗೆ
ಹ್ಮ್
ತಮಿಳ್ನಾಡು ಮೇಜರ್ ಆಗಿ.
ಅದು ಸುಮಾರು ಸಾವಿರದ ಏಳ್ನೂರು ವರ್ಷಗಳಿಂದ ಕೆಡ್ಡ ಆಪರೇಷನ್ ಇದೆಯಲ್ಲ,
ಬಟ್ ಏನೇ ಇದ್ರೂ ನಮ್ಮ ದೇಶಕ್ಕೆ ಒಂದೇ ಜಂಬೂ ಸವಾರಿ, ಅದು ನಮ್ಮ ಮೈಸೂರು ಜಂಬೂ ಸವಾರಿ.
ಆ ಖಂಡಿತ. ಆಮೇಲೆ ಅದರಲ್ಲಿ ನಿಮಗೆ ಕಾಡಾನೆಗಳು ಸಿಕ್ಬಿಡ್ತವೆ ಕಾಡಲ್ಲಿ,
ಹೌದು.
ಹಾ
ಪಳಗಿಸಿ ಈ ರೀತಿ ಬಳಸಿಕೊಳ್ಳುವ ಪದ್ಧತಿ ನಮ್ಮಲ್ಲಿ ಜಾಸ್ತಿ.
ಖಂಡಿತ ತಾಲೀಮನ್ನು ಕೊಟ್ಟು ಅದಕ್ಕೆ ಅದು ಒಗ್ಗುಕೊಂಡು.
ಒಗ್ಬೇಕು.
ಹೌದು ಹೌದು,
ಅಲ್ಲ, ಅದು ಒಡೆಯರ್ ಕಾಲ
ಎಸ್, ಈಗ ನೋಡ್ತಾ ಇದ್ದೀರಾ, ಆ ಅಂಬಾರಿಯನ್ನ ಕಟ್ಟಿ ಆಗಿದೆ. ಅಭಿಮನ್ಯುವಿನ ಮೇಲೆ ಚಿನ್ನದ ಅಂಬಾರಿಯನ್ನ ಕಟ್ಟಿ ಆಗಿದೆ. ಅದೀಗ ಆ ಅಂಬಾರಿ ಕಟ್ಟುವ ಜಾಗದಿಂದ ಮುಂದಕ್ಕೆ ಮೂವ್ ಆಗಿದೆ.
ಎರಡೇ
ಎಲ್ಲ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೇ ಅದು ಮುಂದಕ್ಕೆ ಮೂವ್ ಆಗೋದು, ಅಲ್ಲಿ ತನಕ ಅಲ್ಲೇ ಇರಬೇಕಾಗತ್ತೆ. ಸೊ ಹಾಗಾಗಿ ಈಗಾಗಲೇ ಕೊನೆ ಹಂತದಲ್ಲಿ ಕಟ್ತಾ ಇದ್ದಿದ್ದು ಈ ಸರ್ತಿ ತುಂಬ ಅರ್ಲಿಯರ್ ಆಗಿ ಕಟ್ಟಿದ್ದಾರೆ. ಮತ್ತು ಈಗ ಸ್ವಲ್ಪ ಅದು ಆ ತೂಕಕ್ಕೆ ಹೊಂದಿಕೊಳ್ಳೋದಕ್ಕೆ ಅಂತ ಸ್ವಲ್ಪ ಟೈಮ್ ಕೊಡ್ತಾರೆ, ಬ್ಯಾಲೆನ್ಸ್ ಆಗಬೇಕು ಅಂತ ಫುಡ್ಡೆಲ್ಲ ಕೊಡ್ತಾರೆ.
ಖಂಡಿತ ಖಂಡಿತ.
ಆ ಫುಡ್ಡೆಲ್ಲ ಅದು ಈ ಈ ಟೈಮ್ನಲ್ಲೂ ಕೂಡ ಫುಡ್ ತಿನ್ನಬೇಕು. ಕುಮ್ಕಿ ಆನೆಗಳು ಈಗ ಜೊತೆಯಾಗ್ತವೆ, ಕಾವೇರಿ ಮತ್ತು ರೂಪ.
ರೂಪ
ಹಾ ಹೌದು ಹೌದು,
ಕಾವೇರಿ ರೂಪ. ಸಾಮಾನ್ಯವಾಗಿ ಈ ಕುಮ್ಕಿ ಆನೆಗಳು ಅಂತಂದರೆ ಏನು ಅಂತ ತುಂಬ ಜನ ಗೊತ್ತಿರಲ್ಲ. ಯಾಕೆ ಕುಮ್ಕಿ ಆನೆಗಳು ಬರ್ತವೆ ಅಂತ ಅಂದ್ಬಿಟ್ಟು ಸರ್ ತಾವು ಹೇಳ್ಬೋದು ದಯವಿಟ್ಟು.
ಖಂಡಿತವಾಗ್ಲೂ ಕೂಡ ಅಂಬಾರಿ ಹೊರುವಂತ ಏನು ಸೆಂಟರ್ ಆಫ್ ಅಟ್ರಾಕ್ಷನ್ ಅಭಿಮನ್ಯು ಇದ್ದಾನೆ, ಅವನನ್ನ ನಿಯಂತ್ರಣದಲ್ಲಿಡುವಂಥದ್ದು.
ಹಾ
ವಿಶೇಷವಾಗಿ ಅವನ ಮನಸ್ಸು ಆ ಕಡೆ ಈಚೆ ಕದಲ್ಬಾರ್ದು, ಯಾವುದೇ ರೀತಿಯಾದಂಥ ಒಂದು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ತಡಿಲಿಕ್ಕೆ ಎರಡು ಕಡೆ ಎರಡು ಹೆಣ್ಣ ಹೆಣ್ಣಾನೆಗಳು.
ಹ್ಮ್ ಹ್ಮ್
ಅದರಲ್ಲೂ ಮೊದಲ ಬಾರಿಗೆ ಈ ದಸರಾದಲ್ಲಿ ಭಾಗವಹಿಸಿರ್ತಕ್ಕಂಥ ರೂಪಾಗ ಚಾನ್ಸ್ ಸಿಕ್ಕಿದೆ.
ರೂಪ, ಹೌದು.
ಸೊ ಇನ್ನೊಬ್ಳು ಕಾವೇರಿ.
ಹ್ಮ್ ಅಂದ್ರೆ ನೋಡಿ, ಪ್ರಾಣಿಗಳಲ್ಲೂ ಕೂಡ ನಿಯಂತ್ರಣ ಅನ್ನೋದು ಹೆಣ್ಣಲ್ಲೇ ಇರೋದು.
ಸೊ ಹೌದು. ಮತ್ತೆ ಇನ್ನೊಂದೇನಂದ್ರೆ ಈಗ ನಾಲ್ಕು ಹೆಣ್ಣಾನೆಗಳು ಹತ್ತು ಗಂಡಾನೆಗಳು ಇರೋದು ಈ ದಸರಾದಲ್ಲಿ.
ಹೌದು. ಹ್ಮ್ ಹ್ಮ್
ಆ ನಾಲ್ಕು ಆನೆ ನಾಲ್ಕು ಹೆಣ್ಣಾನೆಗಳಲ್ಲಿ ಎರಡು ಹೆಣ್ಣಾನೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅಭಿಮನ್ಯು ಜೊತೆ ಹೊಂದಾಣಿಕೆ ಆಗ್ಬೇಕದು ಮಾನಸಿಕವಾಗಿ.
ಹ್ಮ್ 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 ಆಗಬೇಕು, ಹೌದು. ಹ್ಮ್ ಆಮೇಲೆ ದಾರಿ ತಪ್ಪಬಾರದು, ಆ ಕಡೆ ಈ ಕಡೆ ಹೋಗಬಾರ್ದು, ತಳ್ಳುತ್ತವಂತೆ ಬೆನ್ನಲ್ಲವು.
ಅದು ಇಲ್ಲ. ಹೌದು ಹೌದು, ನನ್ ಖಂಡಿತವಾಗ್ಲೂ
ನೀವೇನಾದ್ರೂ ಆ ಕಡೆ ಈ ಕಡೆ ಬಂದ್ರೆ ಹೆಣ್ಣಾನೆಗಳು ತಳ್ಳುತ್ತಂತೆ, ಬೆನ್ನಲ್ಲಿ ಸನ್ನೆ ಕೊಡುತ್ತಂತೆ, ನೀನು ಹಂಗೋಗ್ತಿದೀಯಾ, ಸರಿಯಾದ ದಾ ಇದ್ರಲ್ಲಿ ಬಾ ಅಂತನ್ಬಿಟ್ಟು.
ತಳ್ಳುತ್ತೆ. ನೀನ್ ಈ ಮಾರ್ಗದಲ್ಲೇ ಬಾ, ನೀನ್ ಹೌದು ಸರಿಯಾದ ಮಾರ್ಗದಲ್ಲಿ ಇಲ್ಲಿ ಬಾ ಅಂತ. ಖಂಡಿತವಾಗ್ಲು <laughs> ಅದು ಪ್ರಾಣಿ ಪ್ರಪಂಚದ ವಿಸ್ಮಯ, ಅದು ವಿಸ್ಮಯ ಅದು.
ನೋಡಿ, ಪ್ರಾಣಿ ಪ್ರಪಂಚದ ವಿಸ್ಮಯ ನಿಜವಾಗ್ಲೂ ಅದ್ಭುತ.
ಅಲ್ಲ, ಸ್ಪರ್ಶ ಇದೆಯಲ್ಲ, ಆ ಸ್ಪರ್ಶ ಆ ಭಾರವನ್ನು ಕೂಡ ಮರೆಸ್ತದೆ,
ಹಾ ಮತ್ತೆ
ಹ್ಮ್
ಮರೆಸುತ್ತೆ,
ಬೇರೆ ಡೈವರ್ಟ್ ಆಗೋಕ್ಕೂ ಬಿಡೋದಿಲ್ಲ.
ಆಮೇಲೆ ಕೇಳುತ್ತವಂತೆ ಸರ್,
ಬಿಡೋದಿಲ್ಲ.
ಉದ್ದೇಶ ಏನಿದೆ, ಹೌದು.
ಗಂಡಾನೆಗಳು ಹೆಣ್ಣಾನೆಗಳ ಮಾತನ್ನ ಕೇಳುತ್ತವಂತೆ.
ಹೌದು ಸ ಸ್ವಾಭಾವಿಕವಾಗಿ ಅವುಗಳದೇ ಆದ ಭಾಷೆನೆಲ್ಲ ಮಾತಾಡ್ಕೊಳ್ತಾವಲ್ಲ, ಅವುಗಳಿಗೊಂದು ಭಾಷೆ ಇರುತ್ತೆ.
ಹೌದು, ಖಂಡಿತ ಖಂಡಿತ. ಒಬ್ಬ ಮಾವುತ ಆನೆಯ ಮೇಲೆ ಕೂತಿರಬಹುದು, ಅಂಕುಶ ಇರಬಹುದು, ನಿಜವಾದ ಅಂಕುಶಗಳು ಆ ಕಡೆ ಈ ಕಡೆ ಇರ್ತವೆ.
ಹೌದು ಹೌದು, ಅವು ನಾನ್ ವರ್ಬಲ್ ಕಮ್ಯುನಿಕೇಶನ್ ಆಗ್ತಾ ಇರುತ್ತೆ.
<laughs> ಸೊ ಹಾಗಾಗಿ ಇವಾಗ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಬಹಳ ಅದ್ಭುತವಾದ ದೃಶ್ಯ.
ಹ್ಮ್
ಇದನ್ನ ಕಣ್ತುಂಬಿಕೊಳ್ಳೋದಕ್ಕೇನೆ, ಇದು ಇಡೀ ಜಂಬೂ ಸವಾರಿಯ ಸೆಂಟರ್ ಆಫ್ ಅಟ್ರಾಕ್ಷನ್, ಇದನ್ನ ಕಣ್ತುಂಬಿಕೊಳ್ಳೋದಕ್ಕೇನೆ ಲಕ್ಷಾಂತರ ಜನ ದೇಶ ವಿದೇಶಗಳಿಂದ ಬಂದಿರ್ತಾರೆ. ಆಮೇಲೆ ಈ ಟೈಮಲ್ಲಿ ಇನ್ನೊಂದು ಮಾತಾಡ್ಬಿಡೋಣ ಸರ್, ನಾವು ಚಿನ್ನದ ಸಿಂಹಾಸನದ ಬಗ್ಗೆ ಎಲ್ಲ ಮಾತನಾಡಿದ್ವಿ, ಅದರ ಇತಿಹಾಸ ಏನು ಎತ್ತ ಅಂತ ಅಂದ್ಬಿಟ್ಟು.
ಹೇಳಿ.
ಬಟ್ ಈ ಅಂಬಾರಿಯ ಇತಿಹಾಸ ಏನು ಸರ್? ಯಾವಾಗಿಂದ ಇದು ಚಾಲ್ತಿಯಲ್ಲಿದೆ ಚಿನ್ನದ ಅಂಬಾರಿ?
ಅದೀಗ ಅಂಬಾರಿ ಈಗ ನೀವು ಹೇಳಿದ್ರೆ ರತ್ನಖಚಿತ ಸುವರ್ಣ ಸಿಂಹಾಸನ ಅಂತ ಏನಿದೆಯಲ್ಲ, ಅದು ಹೆಚ್ಚು ಕಡಿಮೆ ಮಹಾಭಾರತದ ಕಾಲಕ್ಕೆ ಹೋಗಿ ಗುರು ವಿದ್ಯಾರಣ್ಯರು ಯಾವಾಗ ಹರಿಹರ ಸಿಂಹಾಸನದ್ದು ಈ ಅಂಬಾರಿ ಪ್ರಕ್ರಿಯೆಗಳು
ಹ್ಮ್ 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 ಅದು ಸಿಂಹಾಸನದ್ದು. ನಾನು ಈ ಇದ್ರ ಬಗ್ಗೆ
ಎಲ್ಲ ಅಂಬಾರಿ ಬಗ್ಗೆ ಹೇಳ್ತೀನಿ ನಿಮಿಷ.
ನಮ್ ಸರ್ ಹೇಳ್ತಾರೆ, ಅದನ್ನು ಹೇಳಿ ಸರ್.
ಇದು ಮೂಲತಃ ಮಹಾರಾಷ್ಟ್ರ ದೇವಗಿರಿ.
ಆಗ್ಲೇ ಒಂದ್ಸರಿ ಹೇಳಿದ್ರು. ಹ್ಮ್
ಅಂದರೆ ದೇವಗಿರಿ ಅಂದರೆ ನಮ್ಮ ಕರ್ನಾಟಕದ ಭಾಗನೇ. ಅಪ್ ಟು ವಿಜಯನಗರ ಮಹಾರಾಷ್ಟ್ರ ಇತಿಹಾಸನೇ ಇಲ್ಲ.
ಹೌದು,
ಹಾಂ ಹಾಂ
ಶಿವಾಜಿ ಬಂದಮೇಲೆ ಮಹಾರಾಷ್ಟ್ರಕ್ಕೆ ಇತಿಹಾಸ, ಮಹಾರಾಷ್ಟ್ರ ಬರೋದು.
ಮಹಾರಾಷ್ಟ್ರ ಆಗಿದೆ,
ಆ ದೇವಗಿರಿ ಸಂದರ್ಭದಲ್ಲಿ ಆ ಉತ್ತರ ಭಾರತದ ದೆಹಲಿ ಸುಲ್ತಾನ ದಾಳಿ ಆರಂಭ ಆಗ್ತದೆ. ಅಲ್ಲಿ ಇದ್ದಂಥ ಇವನ ಸಿಂಗ್ ನಾಯಕನ ಏನು ಮಾಡ್ತಾನೆ, ಭಯ ಆಗ್ತದೆ, ಇನ್ನು ನಾನು ಬಂದ ಲೂಟಿ ಮಾಡ್ತಾರೆ, ಎಲ್ಲ ಸಂಪೂರ್ಣವಾಗಿ ನಮ್ಮನ್ನ ನಾಶ ಮಾಡ್ತಾರೆ ಅಂತ. ಹಾಗೆ ಏನು ಮಾಡ್ತಾನೆ, ಕಂಪಿಲಾರಾಯನ ಅಂತ ತರ್ತಾನೆ.
ಕಂಪಿಲರಾಯ.
ಕಂಪಿಲರಾಯ
ಹಾಂ
ಕಂಪಿಲರಾಯ ಅದು ಬಳ್ಳಾರಿ ಸುತ್ತಮುತ್ತ ಸಣ್ಣ ಪುಟ್ಟ ಸಂಸ್ಥಾನಗಳಿರುವಂಥದ್ದು. ಅಲ್ಲಿ ಆ ರಾಮ್ ಮೊದಲು ರಾಮದುರ್ಗ, ನೆಕ್ಸ್ಟ್ ಕಂಪಿಲರಾಯ, ನೆಕ್ಸ್ಟ್ ಕಂಬಡದುರ್ಗ ಅಂತ ಅಲ್ಲಿ ಅಕ್ಕಪಕ್ಕ ದುರ್ಗಗಳಲ್ಲೂ ಅಲ್ಲಿ ಬಂದ ಕೊನೆಗೆ ಇಲ್ಲಿ ಆ ಕಂಪಿಲರಾಯನ ಬಂದಾಗ ಕೊನೆಗೆ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಅಲ್ಲಿ. ಯಾಕೆ ದುರ್ಗಾದೇವಿ ಮಾಡಿದ್ರೆ ಯಾರೇ ಕಳ್ಳರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮುಟ್ಟೋಂಗಿಲ್ಲ, ಒಂದು ಭಯಭಕ್ತಿ ಉಂಟಾಗ್ತದೆ ಅಂತ.
ಮುಟ್ಟೋದಿಲ್ಲ ಅಂತ. ಹೌದು ಹೌದು,
ಅಲ್ಲಿಂದ ಕೊನೆಗೆ ಈ ಹರಿಹರ ಮತ್ತು ಬುಕ್ಕರಾಯ ಬಂದ ವಿಜಯನ ಕಾಲಕ್ಕೆ ಬಂದಾಗ ಅಂದರೆ ಸಂರಕ್ಷಣೆ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಸಂರಕ್ಷಣೆ ಮಾಡಿ ಅಲ್ಲಿಂದ ಈ ಜಂಬೂ ಸವಾರಿ ಏನು ಅದು ನಾವೇನು ಅಂಬಾರಿ ಅಂತ ಹೇಳ್ತೀವೋ ಅಲ್ಲಿಂದ ಆರಂಭ ಆಗ್ತದೆ ಅದು ಅಂಬಾರಿ ಮಾತ್ರ.
ಓಕೆ ಓಕೆ ಆರಂಭ ಆಗಿದೆ. ಓಕೆ Okay right. ವಿಷ್ಣುವಿನ ದಶಾವತಾರವನ್ನು ತೋರಿಸುವಂತಹ ಒಂದು ಜಾನಪದ ಕುಣಿತವನ್ನು ತಾವು ಗಮನಿಸ್ತಾ ಇದ್ರಿ. ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಸಾಗುತ್ತಾ ಇದೆ. ಆಮೇಲೆ ಸರ್, ಇದು ಈ ಈ ಚಿನ್ನದ ಅಂಬಾರಿ ಏನಿದೆ ಇದು ಇರ್ಬೋದು ಆ ಕಾಲದಿಂದಲೂ ಕೂಡ ಬಂದಿರೋದಿರ್ಬೋದು, ಕಾಲ ಕಾಲಕ್ಕೆ ತಕ್ಕಂತೆ ಇದು ಕೆಲವು ಬದಲಾವಣೆಗಳನ್ನು ಮಾರ್ಪಾಟುಗಳನ್ನು ಕಂಡಿದೆ ಅಂತ.
ಖಂಡಿತವಾಗ್ಲು ಖಂಡಿತವಾಗ್ಲೂ ಕೂಡ ಒಂದನೇ ರಾಜ ಒಡೆಯರವರ ಕಾಲದಲ್ಲಿ ಬಂದಂತ ಈ ರತ್ನಖಚಿತ ಸುವರ್ಣ ಸಿಂಹಾಸನದಿಂದ ಹಿಡಿದು ಅಂಬಾರಿವರೆಗೂ ಕೂಡ ಅದು ವಿಸ್ತರಣೆ ಆಗ್ತಾ ಬಂತು.
ಹ್ಮ್
ಮತ್ತೆ ಕಾಲ ಕಾಲಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಆ್ಯಡನ್ ಆಗ್ತಾ ಹೋಯ್ತು.
ಹೌದು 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 ಕರೆಕ್ಟ್.
ಅದರಲ್ಲೂ ವಿಶೇಷವಾಗಿ ಈಗ ನಾವು ಅಂಬಾರಿದೇ ಹೇಳೋದಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಕಾಲ ಮತ್ತೆ ಜಯಚಾಮರಾಜ ಒಡೆಯರವ್ರ ಕಾಲ, ಇಬ್ಬರ ಕಾಲದಲ್ಲೂ ಕೂಡ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮತ್ತೆ ನಲವತ್ತಾರರಲ್ಲಿ, ಅದರಲ್ಲೂ ರತ್ನಕಲಾ ನಿಪುಣನಾದಂಥ ಸಿಂಗಣ್ಣಾಚಾರ್ಯ ಅವರಿಂದ ಬಹಳ ಅದ್ಭುತವಾದಂಥ ಏನು ನಾವು ಎಂಬತ್ತು ಕೆ ಜಿ ಚಿನ್ನದ ಹೊದಿಕೆ ಅಂತ ಏನು ಹೇಳ್ತೀವಲ್ಲ, ಅದೆಲ್ಲವೂ ಕೂಡ ಅಲಂಕಾರ ಆಗಿದ್ದು ನಾಲ್ವಡಿಯವರ ಕಾಲ ಮತ್ತೆ ಜಯಚಾಮರಾಜ ಒಡೆಯರವ್ರ ಕಾಲ.
ಹ್ಮ್ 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 ಹಾಂ ಹಾಂ ಹ್ಮ್ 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 ಆಮೇಲೆ ಇದು ಕಂಪ್ಲೀಟ್ ಟೋಟಲಿ ಚಿನ್ನ ಅಲ್ಲ, ಇದು ಎಂಬತ್ತು ಕೆ ಜಿ ಮಾತ್ರ ಚಿನ್ನ ಇರ್ತಕ್ಕಂಥದ್ದು.
ಅಲ್ಲ ಅಲ್ಲ ಎಂಬತ್ತು ಕೆ ಜಿ ಮಾತ್ರ, ಏಳ್ನೂರ ಐವತ್ತು ಕೆ ಜಿಯಲ್ಲಿ ಉಳಿದಂಥ ಆರುನೂರ ಎಪ್ಪತ್ತು ಕೆ ಜಿ ಔದುಂಬರ ಮರ, ಅದು ಗಟ್ಟಿಮುಟ್ಟಾದ ಖಂಡಿತ
ಔದುಂಬರ ಮರದಿಂದ ಫಸ್ಟು ಸ್ಕೆಲಿಟನ್ ಮಾಡಿ ಸ್ಕೆಲಿಟನ್ಗೆ ಆಮೇಲೆ ಚಿನ್ನವನ್ನು ಸುತ್ತಿಸಿರೋದು, ಹೊದಿಕೆಯನ್ನು ಮಾಡಿರ್ತಕ್ಕಂಥದ್ದು.
ಚಿನ್ನದ ಹೊದಿಕೆ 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 ಹಾಳೆ ಅಂತ ಹೇಳ್ತಾರೆ, ಅದ್ರ ಮೂಲಕ ಅದನ್ನು ಕವರ್ ಮಾಡಿರ್ತಕ್ಕಂಥದ್ದು.
ಹೌದು.
ಮತ್ತೆ ಆ ಮರವನ್ನೇ ಯಾಕೆ ಅಂದರೆ ಅದೊಂದು ದೈವಿಕ ಒಂದು ಸ್ವರೂಪದ ಒಂದು ನಂಬಿಕೆಯ ಮರ.
ಹ್ಮ್ ಹ್ಮ್ ಹ್ಮ್
ನಾವು ಹೆಂಗೆ ಬನ್ನಿ ವೃಕ್ಷ ಅಂತ ಹೇಳ್ತೀವಲ್ಲ ಆ ಥರ. ಮತ್ತೆ ದೀರ್ಘಕಾಲ ಬಾಳಿಕೆ ಮರುವಂಥ ಗಟ್ಟಿಮುಟ್ಟಾದಂಥ ಒಂದು ಮರ ಅದು.
ಎಸ್, ನೀವು ನೋಡ್ತಾ ಇರ್ತಕ್ಕಂಥ ಸ್ತಬ್ಧ ಚಿತ್ರ ಈ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳ ಮುಖ್ಯವಾದದ್ದು ಯುವನಿಧಿ ಯೋಜನೆ ಅಂತ.
ಆದ್ರಿಂದ ಆ ಬಲ.
ಅಂದರೆ ಈಗ ಡಿಗ್ರಿ ಪಾಸ್ ಆಗಿರ್ತಕ್ಕಂಥವ್ರು ಮತ್ತು ಡಿಪ್ಲೊಮೊ ಪಾಸ್ ಮಾಡಿರ್ತಕ್ಕಂಥವ್ರು ನಿರುದ್ಯೋಗಿಗಳಿಗೆ ಕೊಡ್ತಕ್ಕಂಥ ಭತ್ಯೆ ಏನಿದೆ ಅದನ್ನು ತೋರಿಸುವಂತಹ ಒಂದು ಸ್ತಬ್ಧ ಚಿತ್ರವನ್ನು ಈಗ ಅಲ್ಲಿ ನೀವು ನೋಡಿರ್ತಕ್ಕಂಥದ್ದು.